ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಕುತೂಹಲಗಳು ಜಾಸ್ತಿ ಆಗ್ತಾ ಇದೆ. ರಾಜ್ಯ ರಾಜಕಾರಣ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಗೆಳೆಯರೆ, ಇಷ್ಟು ದಿನ Dk Shivakumar ಅವರು ಬಿ ಜೆ ಪಿಗೆ ಹೋಗ್ತಾರೆ, Dk Shivakumar ಅವರು ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡಿ ತಮಗೆ ಏನು ಬೇಕೋ ಅದನ್ನು ಪಡೆದುಕೊಳ್ಳೋದಕ್ಕೆ ನಿಂತ್ಕೊಂಡಿದ್ದಾರೆ. Dk Shivakumar ಅವರು ಸಿ ಎಂ ಪಟ್ಟದ ಆಕಾಂಕ್ಷಿಗಾಗಿ ಈ ರೀತಿಯಾಗಿ ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂತಹ ಸುದ್ದಿಗಳು ಕೂಡ ವೈರಲ್ ಆದವು. ಅದರ ಪ್ರಕಾರವಾಗಿ Dk Shivakumar ಅವರ ಆಪ್ತ ಬಳಗವೇ ಹೇಳುವ ಹಾಗೆ ಕೆ ಸಿ ವೇಣುಗೋಪಾಲ್ ಅವರಿಗೆ Dk Shivakumar ಅವರು ಆದಷ್ಟು ಬೇಗ ಮುಖ್ಯಮಂತ್ರಿ ಬದಲಾವಣೆಯ ಪ್ರಕ್ರಿಯೆ ಎಲ್ಲವನ್ನೂ ಕೂಡ ಶುರು ಮಾಡಿ, ಆ ಪಕ್ ಆ ಪ್ರಕ್ರಿಯೆ ಎಲ್ಲವೂ ಕೂಡ ಶುರುವಾದ ಮೇಲೆ ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿ ಇನ್ನು ನಾನು ಕಾಯೋದಕ್ಕೆ ಆಗೋದಿಲ್ಲ, ಈಗಿನಿಂದಲೇ ಮುಖ್ಯಮಂತ್ರಿ ಬದಲಾವಣೆಯ ಪ್ರಕ್ರಿಯೆ ಏನಿದೆಯಲ್ಲ ಅದನ್ನು ಶುರು ಮಾಡಿ ಎಂಟು ತಿಂಗಳು ನಾನು ಕಾಯೋದಿಲ್ಲ ಅಂತ ಹೇಳಿ ಬಂದ ಬಳಿಕ Dk Shivakumar ಅವರ ವರ್ಚಸ್ಸು ಎಲ್ಲವೂ ಕೂಡ ಬದಲಾಯಿತು. ಅದನ್ನು ಗಮನಿಸಿ ಸುಮ್ಮನೆ ಸೈಲೆಂಟ್ ಆಗಿದ್ದಂತಹ ಸಿದ್ದರಾಮಯ್ಯ ಅವರು ಈಗ Dk Shivakumar ಅವರಿಗೆ ಸರಿಯಾದ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಹೈಕಮಾಂಡ್ನಿಂದಲೇ Dk Shivakumar ಅವರಿಗೆ ದೊಡ್ಡ ಶಾಕ್ ಒಂದು ಬಂದಿದೆ. ಇದು ಶನಿವಾರದ ಕೈಪಾಳಯದಲ್ಲಿ ನಡೆದಂತಹ ಅತಿದೊಡ್ಡ ಬೆಳವಣಿಗೆ. ಹಾಗಾದರೆ ಏನಿದು ಬೆಳವಣಿಗೆ? Dk Shivakumar ಅವರಿಗೆ ಹೈಕಮಾಂಡ್ ಕೊಟ್ಟಂತಹ ಆ ದೊಡ್ಡ ಶಾಕ್ ಯಾವುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Dk Shivakumar ಅವರು ಹೈಕಮಾಂಡ್ಗೆ ಯಾವ ರೀತಿಯಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಏನು ಅಂದರೆ, ನಾನು ಬಿ ಜೆ ಪಿಗೆ ಹೋಗ್ತೀನಿ, ನಾನು ಬಿ ಜೆ ಪಿಗೆ ಹೋಗ್ತೀನಿ ಅನ್ನುವಂತಹ ಆ ಒಂದು ದೊಡ್ಡ ಔರಾನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. Dk Shivakumar ಅವರು ಬಿ ಜೆ ಪಿಗೆ ಹೋಗುವಂತಹ ಆ ಒಂದು ಮೆಸೇಜ್ಗಳು ಅದೆಲ್ಲವೂ ಕೂಡ ಏನಿದೆಯಲ್ಲ ಅದನ್ನು ಅವರೇ ಕ್ರಿಯೇಟ್ ಮಾಡಿ ಹೈಕಮಾಂಡ್ಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನು ಕೇಳಿದ್ದು ಕೊಡಲಿಲ್ಲ ಅಂದರೆ ನನ್ನ ದಾರಿ ನನಗೆ ಈಗ ಆಲ್ರೆಡಿ ಓಪನ್ ಆಗಿದೆ ಅನ್ನುವಂತಹ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಒಂದು ಮೆಸೇಜ್ಗೆ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಈಗ ಸರಿಯಾದ ರೀತಿಯಾಗಿ ಉತ್ತರವನ್ನು ಕೊಟ್ಟಿದೆ. ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಕೊಟ್ಟಿರುವಂತಹ ಉತ್ತರ ಏನು ಅಂದರೆ, ಈಗ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಜೊತೆಗೆ ಕರ್ನಾಟಕ ಕಾಂಗ್ರೆಸ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಅಟ್ಯಾಚ್ ಮಾಡಿ ಅದನ್ನು ಆ ಒಂದು ವರದಿಯನ್ನು ಈಗ ಹೈಕಮಾಂಡ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಅದು ಈಗ ಕೆ ಸಿ ವೇಣುಗೋಪಾಲ್, Mallikarjun Kharge ಸೇರಿದ ಹಾಗೆ ರಾಹುಲ್ ಗಾಂಧಿವರೆಗೂ ಕೂಡ ಆ ಒಂದು ರಿಪೋರ್ಟ್ ಈಗ ತಲುಪಿದೆ. ಆ ರಿಪೋರ್ಟ್ ನಂತರ Congress high command Dk Shivakumar ಅವರಿಗೆ ದೊಡ್ಡ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ಹಾಗಾದರೆ ಏನಿದೆ ಆ ರಿಪೋರ್ಟ್ನಲ್ಲಿ ಅಂತ ಹೇಳಿ ಆ ನಂತರದಲ್ಲಿ ನಾನು ನಿಮಗೆ Congress high command D K Shivakumar ಅವರಿಗೆ ಏನು ಶಾಕ್ ಕೊಡೋದಕ್ಕೆ ಹೊರಟಿದೆ ಅನ್ನೋದನ್ನು ಹೇಳ್ತೀನಿ. ಗೆಳೆಯರೆ, ಈಗ ಹೈಕಮಾಂಡ್ ತಲುಪಿರುವಂತಹ ರಿಪೋರ್ಟ್ನಲ್ಲಿ Siddaramaih ಆ್ಯಂಡ್ ಟೀಮ್, ಅದರಲ್ಲೂ ಪ್ರಮುಖವಾಗಿ Sathish Jarakiholi ಅವರಾಗಿರ್ಬೋದು, ಕೆ ಎನ್ ರಾಜಣ್ಣ ಅವರಾಗಿರ್ಬೋದು, ಆನಂತರ ಪರಮೇಶ್ವರ್ ಆಗಿರ್ಬೋದು, ದಿನೇಶ್ ಗುಂಡೂರಾವ್ ಅವರಾಗಿರ್ಬೋದು, ಅದರ ಜೊತೆ ಜೊತೆಗೆ ಪ್ರಿಯಾಂಕ್ ಖರ್ಗೆ ಎಲ್ಲರೂ ಸೇರಿ ಒಂದು ರಿಪೋರ್ಟನ್ನು ರೆಡಿ ಮಾಡಿದ್ದಾರೆ Dk Shivakumar ಅವರ ವಿರುದ್ಧವಾಗಿ. Dk Shivakumar ಅವರ ವಿರುದ್ಧವಾಗಿ ಮಾಡಿರುವಂತಹ ಆ ರಿಪೋರ್ಟ್ನಲ್ಲಿ ಏನಿದೆ ಅಂದರೆ, Dk Shivakumar ಅವರು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಅವರು ಕಾಣಿಸಿಕೊಳ್ತಾ ಇದ್ದಾರೆ. Dk Shivakumar ಅವರು ಈಗ ಹಿಂದುತ್ವ ಅಂತ ಎಲ್ಲವೂ ಕೂಡ ಹೇಳ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತಕ್ಕೆ ಅದು ಬಹಳ ಧಕ್ಕೆ ತಂದಿದೆ. ಮುಂದೆ ಬಿಹಾರದಲ್ಲಿ ಎಲೆಕ್ಷನ್ ಇದೆ, ಇದು ಯಾವ ರೀತಿಯಾಗಿ ಮೆಸೇಜ್ ಕೊಡುತ್ತೆ ನೋಡಿ. Dk Shivakumar ಅವರು ಅಧಿಕಾರಕ್ಕಾಗಿ ಮಾತ್ರ ಈ ಹಿಂದುತ್ವದ ಜಪವನ್ನು ಮಾಡ್ತಾ ಇದ್ದಾರೆ. Dk Shivakumar ಅವರು ಅಸಲಿಗೆ ಬಿ ಜೆ ಪಿಯ ಯಾವ ನಾಯಕರನ್ನೂ ಕೂಡ ಅವರು ಸಂಪರ್ಕ ಮಾಡಿಲ್ಲ, ಅಮಿತ್ ಶಾ ಅವರನ್ನು ಕೂಡ ಅವರು ಸಂಕಲ್ಪ ಸಂಪರ್ಕ ಮಾಡಿಲ್ಲ. ಈ ಇಶಾ ಫೌಂಡೇಶನ್ನ ಕಾರ್ಯಕ್ರಮ ಏನಿದೆಯಲ್ಲ, ಆ ಒಂದು ಕಾರ್ಯಕ್ರಮಕ್ಕೆ Dk Shivakumar ಅವರೇ ಆಹ್ವಾನವನ್ನು ಪಡಿಸಿಕೊಂಡಿದ್ದಾರೆ. ಅಂದರೆ ಇಶಾ ಫೌಂಡೇಶನ್ ಅವರು Dk Shivakumar ಅವರನ್ನು ಕರೆದಿಲ್ಲ, ಆದರೆ ಕರೆಯೋ ತರಹ Dk Shivakumar ಅವರೇ ಪ್ರಭಾವವನ್ನು ಬಳಸಿ ಅವರನ್ನು ಮನೆಗೆ ಕರೆಸಿಕೊಂಡು ನನ್ನನ್ನು ಅವರು ಕರೆದಿದ್ದಾರೆ ಅನ್ನುವ ಮಟ್ಟಿಗೆ Dk Shivakumar ಅವರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಹೈಕಮಾಂಡ್ಗೆ ಹೆದರಿಸೋಕೆ ಮಾಡ್ತಾ ಇರುವಂತಹ ಮೆಸೇಜ್. Dk Shivakumar ಅವರ ಈ ಹಿಂದುತ್ವ ಐಡಿಯಾಲಜಿ ಏನಿದೆಯಲ್ಲ, ಇದು ಇತ್ತೀಚೆಗೆ ದಿಢೀರಂತ ಉದ್ಭವವಾದಂತಹ ಐಡಿಯಾ. Dk Shivakumar ಅವರು ಇದನ್ನು ಹೈಕಮಾಂಡ್ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಮತ್ತು ಅಧಿಕಾರಕ್ಕಾಗಿ ಮಾತ್ರ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ದಯವಿಟ್ಟು Dk Shivakumar ಅವರ ಮೇಲೆ ಕ್ಲಿಯರ್ ಕಟ್ ಆಗಿರುವಂತಹ ಟಫ್ ಆ್ಯಕ್ಷನನ್ನು ತೆಗೆದುಕೊಳ್ಳಿ, ಇಲ್ಲದಿದ್ದರೆ ಇದು ಪಕ್ಷದಲ್ಲಿ ಬಹಳ ದೊಡ್ಡ ಡ್ಯಾಮೇಜ್ ಮಾಡುತ್ತೆ ಮತ್ತು ಪಕ್ಷಕ್ಕೂ ಕೂಡ ದೊಡ್ಡ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಜನ ಎಲ್ಲ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, Dk Shivakumar ಅವರು ಹಿಂದುತ್ವವನ್ನು ಪಾಲಿಸ್ತಾ ಇದ್ದಾರೆ, ಆದರೆ ಕಾಂಗ್ರೆಸ್ ಪಕ್ಷವೇ ಹಿಂದೂಗಳನ್ನು ಮರೆತಿದೆ ಅನ್ನುವ ಮಟ್ಟಿಗೆ ಈಗ ಜನರು ಮಾತನಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಈಗ ಪರಿಸ್ಥಿತಿ ಆ ರೀತಿಯಾಗಿ ನಿರ್ಮಾಣ ಆಗಿದೆ. ಹಾಗಾಗಿ ಕೂಡಲೇ Dk Shivakumar ಅವರನ್ನು ನೀವು ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಿ, ಕೂಡಲೇ Dk Shivakumar ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಅನ್ನುವಂತಹ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಗೆಳೆಯರೇ, ಸುಮಾರು ಅರವತ್ತೈದಕ್ಕೂ ಹೆಚ್ಚು ಜನ ಶಾಸಕರ ಸಹಿಯೂ ಕೂಡ ಇದೆ. ಇಲ್ಲಿ ನೆನಪಿಟ್ಟುಕೊಳ್ಳಿ, ಅರವತ್ತೈದಕ್ಕೂ ಹೆಚ್ಚು ಜನ ಶಾಸಕರ ಸಹಿಯೂ ಕೂಡ ಇದೆ ಅಂತೆ. ಇದು ಈಗ ಕಾಂಗ್ರೆಸ್ ಹೈಕಮಾಂಡ್ ಕೈ ಸೇರಿದೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೇ. ಅದರಲ್ಲೂ Mallikarjun Kharge ಅವರಿಗೆ Dk Shivakumar ಅವರ ಮೇಲೆ ಬಹಳ ಅಂದರೆ ಬಹಳ ಸಿಟ್ಟಿದೆ. ಯಾಕೆಂದರೆ ದೇಶವ್ಯಾಪಿ ಖರ್ಗೆ ಅವರನ್ನು ಒಂದು ರೀತಿಯಾಗಿ ಮುಜುಗರಕ್ಕೆ ತಂದು ಈ ತಂದಿರಿಸಿದ್ದು ಇದೇ Dk Shivakumar ಅವರು. ಯಾಕೆ ಅಂದರೆ Mallikarjun Kharge ಅವರು ಕುಂಭಮೇಳದ ವಿಚಾರವಾಗಿ ಏನೇನೋ ಹೇಳ್ತಾರೆ, ಹೇಳಿದ ಒಂದು ವಾರದ ಒಳಗಾಗಿ Dk Shivakumar ಅವರು ಕುಂಭಮೇಳಕ್ಕೆ ಹೋಗಿಬಿಡ್ತಾರೆ. ಇದು Mallikarjun Kharge ಅವರಿಗೆ ದೇಶದೆಲ್ಲೆಡೆ ಬಹಳ ದೊಡ್ಡ ಡ್ಯಾಮೇಜನ್ನು ಮಾಡುತ್ತೆ. ಹಾಗಾಗಿ Dk Shivakumar ಅವರ ಮೇಲೆ Mallikarjun Kharge ಅವರಿಗೆ ಸಹಜವಾಗಿಯೇ ಒಂದು ಸಿಟ್ಟಿದೆ. ಹೇಗಾದರೂ ಮಾಡಿ ಕರ್ನಾಟಕದಿಂದ ಒಂದು ಕಂಪ್ಲೇಂಟ್ ಮತ್ತು ರಿಪೋರ್ಟ್ ಬರೋದಕ್ಕೆ ಕಾಯ್ತಾ ಇದ್ರು, ಈಗ ಅದು ಬಂದಿದೆ. ಹಾಗಾಗಿ Mallikarjun Kharge ಅವರು ರಾಹುಲ್ ಗಾಂಧಿ ಅವರ ಮನಸ್ಸನ್ನು ಒಲಿಸುವಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗ್ತಾರೆ. ಯಾಕೆ ಅಂದರೆ ಈಗ Mallikarjun Kharge ಅವರು ರಾಹುಲ್ ಗಾಂಧಿ ಅವರಿಗೆ ಏನು ಹೇಳ್ತಾರೆ ಅಂದರೆ, Dk Shivakumar ಅವರು ಹಿಂದುತ್ವ ಅಂತ ಹೇಳಿ ಇಡೀ ಒಂದು ದೇಶದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೇರೆಯದ್ದೇ ರೀತಿಯಾಗಿ ನೋಡೋ ತರಹದಲ್ಲಿ ಮಾಡಿದ್ದಾರೆ. ಹಾಗಾಗಿ Dk Shivakumar ಅವರನ್ನು ಈಗ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಮುಂದೇನಾಗತ್ತೆ ನೋಡ್ಕೊಂಡು ಬಿಡೋಣ. ಆ ನಂತರದಲ್ಲಿ Dk Shivakumar ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಅವರು ಏನಾದರೂ ಪಕ್ಷ ಬಿಟ್ಟು ಹೋಗುವಂತಹ ಸನ್ನಿವೇಶ ಎದುರಾದರೆ ಆ ತರಹದ ದೊಡ್ಡ ಡ್ಯಾಮೇಜ್ ಅಂತೂ ಏನೂ ಆಗೋದಿಲ್ಲ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಈಗ ಕೈ ಸರ್ಕಾರದ ಅಂದರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಎಲ್ಲರನ್ನೂ ಸೇರಿ ನೂರ ನಲವತ್ತು ನಂಬರ್ ಇದೆ. ನೂರ ನಲವತ್ತು ನಂಬರ್ ಇರುವಂತಹ ಒಂದು ಸರ್ಕಾರವನ್ನು ಶೇಕ್ ಮಾಡೋದು ಅಷ್ಟೊಂದು ಈಸಿ ಆಗಿಲ್ಲ. ಸೊ ಹಾಗಾಗಿ ಏನಾಗುತ್ತೋ ಆಗಲಿ, Dk Shivakumar ಅವರನ್ನು ಕ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಬಿಡೋಣ ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ, ಆಲ್ರೆಡಿ ಬಂದಿದ್ದಾರೆ. ಹೆಚ್ಚು ಕಡಿಮೆ ಒಂದು ವಾರದ ಒಳಗಾಗಿ Dk Shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತಾರೆ. ಹಾಗಾದರೆ Dk Shivakumar ಅವರ ಮುಂದಿನ ನಡೆ ಏನು ಗೆಳೆಯರೆ? ನನಗನ್ಸುತ್ತೆ Dk Shivakumar ಅವರು ಯಾವ ರೀತಿಯಾಗಿ ಹಿಂದುತ್ವ ಅಲ್ಲಿ ಹೋಗಿ ಬಂದಿದ್ದು ಅದ್ಯಾವುದು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ Dk Shivakumar ಅವರು ಹೈಕಮಾಂಡನ್ನ ಹೆದರಿಸೋಕೆ ಹೋಗಿ ಈ ರೀತಿಯಾಗಿ ಮಾಡಿಕೊಂಡಿದ್ದೇನಿದೆಯಲ್ಲ, ಇದು ಬಹಳ ಒಂದು ಅವರು ತಪ್ಪು ಮಾಡಿದ್ರು ಅಂತ ಅನ್ಸುತ್ತೆ. ಯಾಕೆ ಅಂದರೆ ಅಟ್ಲೀಸ್ಟ್ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವಾದರೂ ಉಳಿತಾ ಇತ್ತು. ಆದರೆ ಈಗ ಅದನ್ನೂ ಕೂಡ ಇಲ್ಲದಂತೆ ಮಾಡಿಕೊಂಡಿದ್ದಾರೆ Dk Shivakumar ಅವರು. ಇದೊಂದು ಕೊನೆಯ ಅಸ್ತ್ರ ಅನ್ನುವ ಹಾಗೆ ಅವರು ಅದನ್ನು ಪ್ರಯೋಗ ಮಾಡಿದ್ರು. ಇನ್ನು Dk Shivakumar ಅವರಿಗೆ ಬಿ ಜೆ ಪಿ ಹೋಗ್ತಾರೆ ಅಂತ ಎಲ್ಲ ಹೇಳ್ತಾರೆ. ಬಿ ಜೆ ಪಿಯಲ್ಲೇನೋ ಅವರಿಗೆ ರೆಡ್ ಕಾರ್ಪೆಟ್ ಹಾಸ್ಕೊಂಡು ಯಾರೂ ಕುಳಿತಿಲ್ಲ. ನೀವು ಬಿ ಜೆ ಪಿಗೆ ಬನ್ನಿ ಬನ್ನಿ ಅಂತ ಹೇಳೋರು ಯಾರೂ ಇಲ್ಲ. ಅಸಲಿಗೆ ಗೆಳೆಯರೆ, ಇಶಾ ಫೌಂಡೇಶನ್ನಲ್ಲಿ Dk Shivakumar ಮತ್ತು ಅಮಿತ್ ಶಾ ಅವರ ನಡುವೆ ಯಾವ ಮಾತುಕತೆಯೂ ಕೂಡ ಆಗಿಲ್ಲ. ಇದೆಲ್ಲವನ್ನು Dk Shivakumar ಒಂದು ದೊಡ್ಡ ಔರಾ ಥರ ಕ್ರಿಯೇಟ್ ಮಾಡಿದ್ದಾರೆ. ಸೊ ಹಾಗಾಗಿ Dk Shivakumar ಈ ದೊಡ್ಡ ಔರಾನ ಕ್ರಿಯೇಟ್ ಮಾಡೋ ಮೊದಲು ಇದರ ಅಡ್ಡ ಪರಿಣಾಮಗಳನ್ನು ಯೋಚನೆ ಮಾಡಬೇಕಾಗಿತ್ತು. ಆದರೆ ಈಗ ಅದು ಆಗಿ ಹೋಗಿದೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಗೆಳೆಯರೆ, ಈ ಬೆಳವಣಿಗೆಯನ್ನು ಗಮನಿಸ್ತಾ ಇದ್ದರೆ Dk Shivakumar ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದಲೇ ಕೆಳಗಡೆ ಇಳಿಸಿದ್ರೆ Dk Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡೋದು ಬಹುತೇಕ ಡೌಟ್. ಸಿ ಎಂ Siddaramaih ಅವರೇ ಮುಂದಿನ ಐದು ವರ್ಷಗಳ ಕಾಲ, ಅಂದರೆ ಎರಡೂವರೆ ವರ್ಷ ಆಗಿದೆ, ಸೊ ಪೂರ್ಣಾವಧಿಗೆ ಅವರೇ ಸಿ ಎಂ ಆಗಿರ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದು ಗೆಳೆಯರೆ, Dk Shivakumar ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೊಡ್ತಾ ಇರುವಂತಹ ಬಿಗ್ ಶಾಕ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.